ಈ ಪುಣ್ಯಧಾಮದಲ್ಲಿ ದೇವರ ಪ್ರತಿಷ್ಠಾಪನೆ ಬ್ರಹ್ಮಕಲಶಾದಿ ಮಹೋತ್ಸವ ನಡೆದು ಇದೀಗ ಮಂತ್ರಾಕ್ಷತೆ ಎಲ್ಲ ಆಗಿದೆ. ಎಲ್ಲರಿಗೂ ದೇವರ ಮುಂದೆ ಸಂಕಲ್ಪ ಮಾಡಿದಂತಹ ಜೀರ್ಣೋದ್ಧಾರ ಮತ್ತು ಪ್ರತಿಷ್ಠೆ ಕಾರ್ಯಗಳ ಸಂಕಲ್ಪ ಪೂರೈಸಿದಂತಹ ತೃಪ್ತಿಯಲ್ಲಿ ಇರುವ ಕಾಲ ಈಗ ಸಮಾರೋಪ ಅಂತ ಹೇಳಿ. ಸಮಾರೋಪ ಅಂದರೆ ಇನ್ನು ಮುಂದಿನ ದಿನಗಳಿಗೆ ಸ್ಫೂರ್ತಿಯನ್ನು ಪಡೆಯುವಂತಹ ಒಂದು ವೇದಿಕೆ. ಇಂತಹ ಧಾರ್ಮಿಕ ಕೈಂಕರ್ಯಗಳು ನಡೆದು ಎಲ್ಲರಿಗೂ ಕ್ಷೇಮ ಉಂಟಾಗಲಿ. ವೇದಿಕೆಯಲ್ಲಿರುವ ಮತ್ತು ಸಭೆಯಲ್ಲಿರುವ ನೀವೆಲ್ಲ ಇಂತಹ ಕಾರ್ಯಗಳಲ್ಲಿ ಸಹಯೋಗ ನೀಡುವ ಮೂಲಕ ಬದುಕನ್ನು ಸಾರ್ಥಕಪಡಿಸುವಂತಾಗಲಿ ಅಂತ ಪ್ರಾರ್ಥಿಸುತ್ತಾ, ಭಗವಂತನ ಅನುಗ್ರಹದಿಂದ ನಾವು ಈ ಭೂಮಿಯಲ್ಲಿ ಬಾಳಿ ಬರುತ್ತಾ ನಮ್ಮ ಕ್ಷೇತ್ರ ಸಮಾಜಕ್ಕೆ ಮಾರ್ಗದರ್ಶನ ಮಾಡಬೇಕು. ಈ ಶಿವನ ಉಮಾಮಹೇಶ್ವರನ ಈ ಸನ್ನಿಧಾನದಲ್ಲಿ ಭಾರತೀಯ ಸಂಸ್ಕೃತಿಯ ಒಂದು ಪ್ರತಿಬಿಂಬವನ್ನು ಕಾಣಬಹುದು. ಶಿವನ ಒಂದು ಸಂಸಾರವನ್ನೇ ನೋಡೋಣ. ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ, ಒಂದು ಐಕ್ಯತೆಯ ಸಂದೇಶ ಅಲ್ಲಿದೆ. ಶಿವ ತನ್ನ ದೇಹದ ಅರ್ಧ ಭಾಗವನ್ನೇ ಪಾರ್ವತಿಗಾಗಿ ಮೀಸಲಿಟ್ಟಿದ್ದಾನೆ. ತನ್ನ ಪತ್ನಿಗಾಗಿ ಎಂತಹ ಒಂದು ಅವಕಾಶವನ್ನು ಕೊಟ್ಟಿದ್ದಾನೆ. ಗೃಹಸ್ಥರಾದವರು ತಮ್ಮ ಪತ್ನಿಯನ್ನು ಈ ರೀತಿಯಲ್ಲಿ ಜವಾಬ್ದಾರಿಯಿಂದ ತನ್ನ ಅರ್ಧಾಂಗಿಯಾಗಿ ಇಟ್ಟುಕೊಳ್ಳಬೇಕು ಅಂತ. ಗಣೇಶನನ್ನು ನೋಡಿ, ಅವ ಮನುಷ್ಯನೂ ಹೌದು, ಆನೆಯ ಮುಖವೂ ಇರುವವನೂ ಹೌದು. ಅವನ ವಾಹನ ಯಾವುದಂದ್ರೆ ಇಲಿ. ಅದೇ ಸುಬ್ರಹ್ಮಣ್ಯನ ಪಕ್ಕದಲ್ಲಿ ನೋಡಿ, ಸುಬ್ರಹ್ಮಣ್ಯನಿಗೆ ವಾಹನ ಅದು ನಾಗನೂ ಇದ್ದಾನೆ, ನವಿಲು ಇದೆ. ಸರ್ಪಕ್ಕೆ ಮತ್ತು ನವಿಲಿಗೆ ಪರಸ್ಪರ ವಿರುದ್ಧವಾದ ಪ್ರಾಣಿಗಳು, ಒಂದಕ್ಕೆ ಒಂದೊಂದು ಆಹಾರ. ಇಲಿ ಹಾವಿನ ಆಹಾರ ಆದರೆ ಹಾವು ನವಿಲಿನ ಆಹಾರ. ವಿರುದ್ಧ ಪ್ರಾಣಿಗಳಾದರೂ ಉಮಾಮಹೇಶ್ವರನ ಜೊತೆಗೆ ಸೇರಿದಾಗ ಅವುಗಳೆಲ್ಲ ಪರಸ್ಪರ ಒಳ್ಳೆಯ ಸೌಹಾರ್ದ ಭಾವ, ಸಾಮರಸ್ಯದಿಂದ ಪರಸ್ಪರ ಪ್ರೀತಿಯಿಂದ ಬಾಳ್ತದೆ. ನಾವು ನಮ್ಮ ಮನೆಯಲ್ಲಿ ಹಾವು, ಇಲಿ ಮತ್ತು ನವಿಲಿನಂತ ಸ್ವಭಾವವಿದ್ದವರು ಸಹ ಪರಸ್ಪರ ವಿರುದ್ಧ ನೋಡಿ, ಒಂದರ ಮೇಲೆ ಒಂದು ಆಕ್ರಮಣ ಮಾಡುವಂತಹದ್ದು. ಅದೆಲ್ಲ ಸೌಹಾರ್ದತೆಯಲ್ಲಿ ಇರಬೇಕು ಅಂತ ಆದರೆ ಉಮಾಮಹೇಶ್ವರನನ್ನು ನಾವು ಉಪಾಸನೆ ಮಾಡಬೇಕು. ಭಗವಂತ ನೀಲಕಂಠ ಅಂತ ಕರೆಸಿಕೊಳ್ತಾನೆ. ಅಲ್ಲಿಯೂ ಒಂದು ಒಳ್ಳೆಯ ಸಂದೇಶ. ಸಮುದ್ರ ಮಥನ ನಡೆಯುವಾಗ ಅಮೃತ ಬಂತು, ಆದರೆ ಅದರ ಪೂರ್ವದಲ್ಲಿ ಅನೇಕ ಸುವಸ್ತುಗಳ ಜೊತೆಗೆ ವಿಷವೂ ಬಂದಿದೆ. ಲೋಕವನ್ನು ಸುಡುವ ಆ ವಿಷ ಅಪಾಯವನ್ನು ತರುತ್ತಿರುವ ಸಂದರ್ಭದಲ್ಲಿ ಲೋಕವನ್ನು ರಕ್ಷಣೆ ಮಾಡಲಿಕ್ಕಾಗಿ ಶಿವ ವಿಷವನ್ನು ಕುಡಿಯುತ್ತಾನೆ. ಆದರೆ ಸಾಯುವುದಿಲ್ಲ. ಲೋಕದ ಹಿತಕ್ಕಾಗಿ ತಾನದನ್ನು ಸ್ವೀಕರಿಸಿ ನೀಲಕಂಠ ಅಂತ ಗುರುತಿಸಿಕೊಳ್ತಾನೆ. ಅದೇ ಆನಂತರದ ಸಮುದ್ರ ಮಥನದ ಕೊನೆಯಲ್ಲಿ ಅಮೃತದ ಆವಿರ್ಭಾವವಾದಾಗ ಅದನ್ನು ಹಂಚುವಾಗ ದೇವತೆಗಳ ಸಾಲಲ್ಲೇ ಅಸುರರು ಕೂತ್ಕೊಳ್ತಾರೆ ವೇಷ ಮರೆಸಿಕೊಂಡು. ರಾಹು ಕೇತು ಅಂತೆಲ್ಲ ನೀವು ಕೇಳ್ತೀರಿ. ಅವರು ಅಮೃತವನ್ನು ಅವರ ದೊಂಡೆಯೊಳಗೆ ಇಳಿಸಿದ್ದಾರೆ. ಆದರೆ ಅಮೃತ ಕುಡಿದರು ಎಂಬ ಕಾರಣಕ್ಕೆ ಅವರೂ ಉಳಿಯಲಿಲ್ಲ. ವಿಷ ಕುಡಿದ್ರೆ ಶಿವನು ಸಾಯಲಿಲ್ಲ, ಅಮೃತ ಕುಡಿದದಕ್ಕೆ ಅವರು ರಾಕ್ಷಸರು ಉಳಿಯಲೂ ಇಲ್ಲ. ನಾವು ಜಗತ್ತಿಗಾಗಿ ಒಳ್ಳೆಯದನ್ನು ಮಾಡುವವರು ಎಷ್ಟೆಷ್ಟು ಒಳ್ಳೆಯದನ್ನು ಸಂಗ್ರಹ ಮಾಡಿದರೂ ಅದರಲ್ಲಿ ಜಗತ್ತಿನ ಹಿತ ಇರಬೇಕು. ಹಾಗೆಯೇ ಜಗತ್ತಿಗೆ ಬರುವಂತಹ ಕಂಟಕಗಳು ಬಂದಾಗ ಎಲ್ಲರೂ ಕ್ಷೇಮವಾಗಿರ್ಬೇಕು, ಆ ಕಂಟಕವನ್ನ ನಾನು ಇಟ್ಕೊಳ್ತೇನೆ ಅಂತ ವಿಷವನ್ನು ಸ್ವೀಕರಿಸಿದ ಶಿವನಂತಾಗಬೇಕು. ಇದರಿಂದ ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಾ ಬಾಳಬೇಕು ಎಂಬ ಸಂದೇಶ. ಹಾಗಾಗಿ ನಾವು ನೀವೆಲ್ಲ ಅಂತ ಒಳ್ಳೆಯ ಕೆಲಸವನ್ನ ಮಾಡಬೇಕು ಅಂತಾದರೆ ನಮ್ಮ ಹೃದಯದಲ್ಲಿ ಒಳ್ಳೆಯ ಭಾವನೆ ಜಾಗೃತಿಯಾಗಬೇಕು. ಅಂತಹ ಒಳ್ಳೆಯ ಭಾವನೆ ಜಾಗೃತಿಯಾಗುವಂತಹ ಕಾರ್ಯ ಈ ಪರಿಸರದಲ್ಲಿ ನಡೀತಾ ಇರುವಂಥದ್ದು. ನಮ್ಮ ದೇವಸ್ಥಾನದ ಉದ್ದೇಶವೇ ಎಲ್ಲರಲ್ಲಿಯೂ ಭಗವಂತನ ಭಕ್ತಿ ಬರಬೇಕು, ಭಗವಂತನ ಹೆಸರಿನಲ್ಲಿ ಸಮಾಜದ ಹಿತ ಕಾರ್ಯ ಮಾಡಬೇಕು ಅಂತ. ಭಕ್ತಿ ಮಾತ್ರ ಮಾಡಲಿಕ್ಕಾಗಿ ದೇವಸ್ಥಾನ ನಿರ್ಮಾಣ ಮಾಡಿಲ್ಲ, ಜಗತ್ತಿನ ಹಿತವೂ ಉಂಟು. ದೇವರ ಪ್ರತಿಷ್ಠೆಯಾದಾಗಲೇ, ದೇವರನ್ನ ಪ್ರತಿಷ್ಠೆ ಮಾಡುವಾಗ ತಂತ್ರಿ ಹೇಳುವುದು ಹಾಗೆ, ನೀನು ಲೋಕದ ಹಿತಕ್ಕಾಗಿ ಸ್ಥಿರವಾಗಿ ನಿಲ್ಲು ಅಂತ. ಹಾಗಾದರೆ ನಮ್ಮ ನಾರಂಪಾಡಿ ಕ್ಷೇತ್ರದಿಂದ ಲೋಕದ ಹಿತಕ್ಕಾಗಿ ಭಗವಂತ ನೆಲೆಯಾಗುವುದಿದ್ದರೆ ಆ ಭಗವಂತ ಲೋಕಹಿತವನ್ನು ಯಾರ ಮೂಲಕ ಮಾಡಿಸಬೇಕು? ಭಕ್ತರಾದ ನಮ್ಮೆಲ್ಲರ ಮೂಲಕ ಮಾಡಿಸಬೇಕು. ನಾವು ನಮ್ಮ ಮನೆಯಲ್ಲೇನಾದ್ರೂ ಒಂದು ಬೆಟ್ಟವನ್ನು ಅಗೆದು ನೆಲಸಮ ಮಾಡಬೇಕಾದ್ರೆ ನಾವು ಬರೇ ಕೈಯಲ್ಲಿ ಹೋಗಿ ಅದನ್ನ ಪರಚಿಕೊಂಡು ಮಣ್ಣನ್ನ ಸಮತಟ್ಟು ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ, ನಮ್ಮ ಕೈಗಳಿಂದ ಸಾಧ್ಯವಾಗುವುದಿಲ್ಲ. ಹಾಗೆಂದುಕೊಂಡು ಹಾರೆ ಗುದ್ದಲಿಗಳನ್ನ ಆ ಬೆಟ್ಟದ ಬಳಿಯಲ್ಲಿ ಇಟ್ಟರೆ ಬರೇ ಹಾರೆ ಗುದ್ದಲಿ ಮಾತ್ರ ಆ ಬೆಟ್ಟವನ್ನು ಅಗೆದು ಸರಿ ಮಾಡುವುದೂ ಇಲ್ಲ. ಒಳ್ಳೆಯ ಹಾರೆ ಗುದ್ದಲಿಯೂ ಬೇಕು, ಸರಿಯಾದ ಅನುಭವ ಇರುವ ಕೈಯೂ ಬೇಕು. ಒಳ್ಳೆ ಕೈಯ ಮೂಲಕ ಹಾರೆ ಗುದ್ದಲಿ ಅಂದ್ರೆ ಕೊಟ್ಟು ಪಿಕ್ಕಾಸು ಇದೆಲ್ಲ ಇದ್ರೆ ಹೇಗೆ ಕೆಲಸವನ್ನು ಸರಳ ಮಾಡಬಹುದು, ಸುಲಭ ಮಾಡಬಹುದು, ಅದೇ ರೀತಿಯಲ್ಲಿ ಮನುಷ್ಯರಾದ ನಾವೆಲ್ಲರೂ ಭಗವಂತನ ಸನ್ನಿಧಾನದ ಸೇರಿ ಭಗವಂತನ ಪರಮ ಪವಿತ್ರ ಕರಗಳ ಉಪಕರಣವಾಗಬೇಕು. ನಾವೆಲ್ಲ ಭಗವಂತನ ಉಪಕರಣವಾಗಿ ಲೋಕಹಿತದ ಕಾರ್ಯಕ್ಕಾಗಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ದೇವಸ್ಥಾನದಲ್ಲಿ ನಡೆಯಬೇಕಾದದ್ದು ಇದು. ನಮ್ಮ ಊರೊಳಗೆ ಹಿಂದೆಲ್ಲ ನಮ್ಮ ಮನೆ ಮನೆಗಳಲ್ಲಿ ಸಂಸ್ಕೃತಿಗೆ ಪೂರಕವಾದ ಎಲ್ಲವೂ ಸಿಗುತ್ತಿತ್ತು.
ಇವತ್ತು ಲೋಕವೆಲ್ಲ ನಮ್ಮ ಕೈಯ ಮೊಬೈಲ್ನೊಳಗೆ ಸೇರಿಬಿಟ್ಟಿದೆ. ಆದರೆ ನಮ್ಮ ಅಕ್ಕಪಕ್ಕದವರ, ನೆರೆ ಕರೆಯವರ ಮತ್ತು ನಮ್ಮ ಊರವರ ಸಂಬಂಧ ಬಹಳ ದೂರವಾಗಿದೆ. ಮೊದಲು ಮನೆಯಲ್ಲಿ ಒಂದು ಸಣ್ಣ ಕಾರ್ಯ ಮಾಡಬೇಕಾದ್ರೂ ಪ್ರತಿ ಮನೆ ಮನೆಗೆ ನೇರ ಹೋಗಿ ಅವರನ್ನು ಆಹ್ವಾನಿಸುವ ಭಾವನೆಯೊಂದಿಗೆ ಪ್ರೀತಿಯ ನಂಟನ್ನು ಬೆಸೆಯುತ್ತಾ ಆಹ್ವಾನವಿದ್ದರೆ, ಇವತ್ತು ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡುವ ಮೂಲಕ ಆಹ್ವಾನ ಕೊಡುವಲ್ಲಿಗೆ ಭಾವನೆಯೇ ಇಲ್ಲದ ಕರೆ ಎಲ್ಲಿವರೆಗೆ ಬದಲಾವಣೆ ಆಯಿತು. ಲೋಕವೆಲ್ಲ ಹತ್ತಿರವಾಗಬಹುದು, ಆದರೆ ಮಾನವೀಯತೆ ದೂರವಾಗಬಾರದು. ನಾವೆಲ್ಲ ಒಂದು ಕಡೆ ಸೇರಿಕೊಂಡಾಗ, ಪರಸ್ಪರ ಭಾವನೆಗಳನ್ನು ವಿನಿಯೋಗ ವಿನಿಮಯ ಮಾಡಿದಾಗ ನಮ್ಮ ಊರು, ನಮ್ಮವರು, ನಮ್ಮ ಜನಗಳು ಎಂಬ ಭಾವನೆ ಬರ್ತದೆ. ಅಂತ ಒಳ್ಳೆಯ ಭಾವನೆ ಬರಬೇಕು ಅಂತ ಆದರೆ ಇಂತಹ ಕ್ಷೇತ್ರಗಳಲ್ಲಿ ನಾವೆಲ್ಲ ಸೇರಲೇಬೇಕು. ದೇವರ ಹೆಸರಿನಲ್ಲಿ ಬಹಳ ವರ್ಷ ತಿಂಗಳುಗಳಿಂದ ಶ್ರಮ ಪಡ್ತಾ ಇದ್ದೀರಿ. ನಿಮ್ಮ ಸಂಪತ್ತುಗಳನ್ನೆಲ್ಲ ಇಲ್ಲಿ ದೇವರ ಅಭಿವೃದ್ಧಿ ಕಾರ್ಯಕ್ಕಾಗಿ, ಮಂದಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಕ್ಕಾಗಿ ವಿನಿಯೋಗ ಮಾಡಿದ್ದೀರಿ. ಕ್ಷೇತ್ರ ಅಂದಾಗಲೇ ಅದರಲ್ಲಿ ಒಂದು ಒಳ್ಳೆಯ ಅರ್ಥ. ಕ್ಷೇತ್ರ ಅಂದ್ರೆ ಕ್ಷತಾತ್ ತ್ರಾಯತೆ ಇತಿ ಕ್ಷೇತ್ರ ಅಂತ. ಕೆಳಗೆ ಕ್ಷತಗಳು ಬೀಳುವುದರಿಂದ ಉದ್ಧರಿಸುವಂಥದ್ದು ಕ್ಷೇತ್ರ ಅಂತ. ಇನ್ನೊಂದು ಅರ್ಥದಲ್ಲಿ ಕ್ಷಯಾತ್ ತ್ರಾಯತೆ ಅಂತ ಹೇಳಿದ್ದಾರೆ ಕ್ಷೇತ್ರ ಅಂತ. ನಾವು ಅಜೀರ್ಣಗೊಂಡು ಬೀಳುವುದರಿಂದಲೂ ಉದ್ಧರಿಸುವಂಥ ಕ್ಷೇತ್ರ. ಹಾಗಾಗಿ ನಾವೆಲ್ಲರೂ ಕೆಳಗೆ ಬೀಳುವುದರಿಂದ, ಪತನರಾಗುವುದರಿಂದ, ನಾವೆಲ್ಲ ಹೇಳ ಹೆಸರಿಲ್ಲದಂತೆ ದ್ರವಿಸಿ ದ್ರವಿಸಿ ಹೋಗುವುದರಿಂದ ಉದ್ಧಾರ ಆಗಬೇಕಾದ ಸ್ಥಳ ಕ್ಷೇತ್ರ ಅಂತ ಅನ್ನಿಸ್ಕೊಳ್ತದೆ. ಇಲ್ಲೊಂದು ಕ್ಷೇತ್ರವಾದರೆ ನಮ್ಮ ಹೃದಯವೂ ದೇಹವೂ ಒಂದು ಕ್ಷೇತ್ರವೇ, ಹೃದಯವೂ ಒಂದು ಕ್ಷೇತ್ರವೇ. ಅಲ್ಲಿರುವ ಭಗವಂತನದ್ದು ಬಿಂಬವಾದರೆ ನಮ್ಮ ಅಂತರಂಗ ಪ್ರತಿಬಿಂಬವಾಗಬೇಕು. ಬಿಂಬ ಹೇಗಿರ್ತದೋ ಹಾಗೆ ಪ್ರತಿಬಿಂಬವಿರುತ್ತದೆ. ಆ ದೇವರ ಕ್ಷೇತ್ರ, ದೇವರ ವಿಗ್ರಹ ಆಭರಣಗಳಿಂದ ಹೂಗಳಿಂದ ಅಲಂಕೃತಗೊಂಡರೆ ಭಕ್ತರಾಗಿರುವ ನಾವೆಲ್ಲ ಅಷ್ಟೇ ಚಂದ ಕಾಣ್ತೇವೆ. ಕನ್ನಡಿಯ ಮುಂದೆ ನಿಂತರೆ ನಮ್ಮ ಮುಖ ಹೇಗಿರುತ್ತದೋ, ನಮ್ಮ ಅಲಂಕಾರ ಹೇಗಿರುತ್ತದೋ ಹಾಗೇ ಕಾಣ್ತದೆ. ಮುಖಕ್ಕೆ ಮಸಿ ಬಳಿದರೆ ಕನ್ನಡಿಯಲ್ಲಿ ಮಸಿಯನ್ನು ನಾವು ಕಾಣ್ತೇವೆ, ಕನ್ನಡಿಯಲ್ಲಿ ಪ್ರತಿಬಿಂಬದಲ್ಲಿ ಮಸಿಯನ್ನು ಕಾಣ್ತೇವೆ. ಹಾಗಾಗಿ ದೇವಸ್ಥಾನವೆಂಬುದು ದೇವರದು ಬಿಂಬ, ಭಕ್ತರದು ಪ್ರತಿಬಿಂಬ. ಅಂದ್ರೆ ದೇವರು ಎಷ್ಟು ಚಂದ ಇರ್ತಾನೋ ಭಕ್ತರು ಅಷ್ಟು ಚಂದ ಪ್ರತಿಬಿಂಬ. ಹಾಗಾಗಿ ನಾವೆಲ್ಲ ದೇವಸ್ಥಾನಗಳನ್ನು ಅಲಂಕರಿಸಿ ಆಕರ್ಷಣೀಯವಾಗಿಸಬೇಕು. ಭಕ್ತರಿಗೆಲ್ಲ ಅಲ್ಲಿ ಬಂದಾಗ ದೇವರ ಸುಂದರ ಮೂರ್ತಿಯನ್ನು ನೋಡಿದಾಗ ಭಕ್ತಿ ಜಾಗೃತಿಯಾಗಬೇಕು. ತನ್ನ ಅಂತರಂಗದೊಳಗಿರುವಂತಹ ಒಳ್ಳೆಯ ಭಾವ ಜಾಗೃತಿಯಾಗುವಂತಹದ್ದಕ್ಕೆ ಒಳ್ಳೆಯ ಉದಾಹರಣೆ ಕ್ಷೇತ್ರ ನೋಡಿ. ದೂರ ದೂರ ದೇವಸ್ಥಾನಕ್ಕೆ ನಾವು ಹೋಗ್ತೇವೆ. ಉದಾಹರಣೆಗೆ ಶಬರಿಮಲೆಯೋ ಗುರುವಾಯೂರೋ ನೋಡಿ, ದೂರಕ್ಕೆ ಹೋಗಿ ದೇವರ ದರ್ಶನಕ್ಕಲ್ಲಿ ಸಿಕ್ಕುವುದು ಸಣ್ಣ ಸಮಯ.
ದೇವರ ನಡೆಯಲ್ಲಿ ದೇವರ ಬಿಂಬದ ಮುಂದೆ ನಾವು ನಿಂತು ದೇವರನ್ನು ಚಂದ ನೋಡುವ ಬದಲು ನೋಡ್ತಾ ನೋಡ್ತಾ ನಮ್ಗೆ ಗೊತ್ತಿಲ್ಲದೆ ನಾವು ಕಣ್ಣೇ ಮುಚ್ಚಿಬಿಡ್ತೇವೆ. ಅಂದರೆ ಆ ದೇವರನ್ನು ನೋಡುತ್ತಾ ನಾವು ನಮ್ಮ ಅಂತರಂಗದೊಳಗೆ ಇಳಿಯುವ ಆಧ್ಯಾತ್ಮಿಕ ಆ ಭಾವ ಜಾಗೃತಿಯಾಗುತ್ತದೆ. ನಮ್ಮ ಒಳಗಿರುವಂತಹ ದೈವತ್ವವನ್ನು ಜಾಗೃತಿ ಮಾಡಲಿಕ್ಕೆ ಇದು ಒಳ್ಳೆಯ ಉಪಾಧಿ. ಹಾಗಾಗಿ ನಾವೆಲ್ಲ ನಮ್ಮ ಅಂತರಂಗದೊಳಗಿರುವಂತಹ ಭಕ್ತಿಯನ್ನು, ಒಳ್ಳೆಯ ಭಾವವನ್ನು ಜಾಗೃತಿ ಮಾಡಬೇಕು. ನಾವು ಒಳ್ಳೆಯವರಾಗಬೇಕು ಅಂತಾದರೆ ನಮ್ಮ ಮನಸ್ಸು ಶುದ್ಧೀಕರಿಸಲ್ಪಡಬೇಕು. ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಸನ್ನಿವೇಶವನ್ನು ಕಂಡಾಗ ನಮ್ಮಲ್ಲಿ ಸದ್ಭಾವ ಜಾಗೃತಿಯಾಗಿ ನಾವು ಸಜ್ಜನರಾಗುತ್ತೇವೆ. ನಾವು ಮಾತ್ರವಲ್ಲ, ನಮ್ಮ ಮುಂದಿನ ಪೀಳಿಗೆ ಮಕ್ಕಳು, ಆ ಮಕ್ಕಳಿಗೂ ಇಂಥ ಒಳ್ಳೆಯತನವನ್ನ ಹೇಳಿಕೊಡಬೇಕು. ಅವರ ಆ ಒಳ್ಳೆಯ ಸ ಸಂಸ್ಕಾರವನ್ನ ದೇವಸ್ಥಾನದ ಮೂಲಕ ನಾವು ಕೊಡುವಂತಹ ಕೆಲಸಗಳು ಇಲ್ಲಿ ನಿರಂತರ ನಡಿಬೇಕು. ಇಲ್ಲಿ ಸಂಸ್ಕಾರ ಕೇಂದ್ರವನ್ನು ಮಾಡಬೇಕು. ಆ ಮೂಲಕ ನಮ್ಮ ಸನಾತನ ಸಂಸ್ಕೃತಿಯ ವಿಶೇಷತೆಯನ್ನು ಮಕ್ಕಳಿಗೆ ತಿಳಿಸುವಂತಹ ಕೆಲಸವೂ ಆಗಬೇಕು. ಆ ಐದು ಯಜ್ಞವನ್ನು ಒಂದು ಕ್ಷೇತ್ರ ಮಾಡಬೇಕು ಅಂತ ಹೇಳಿದ್ದಾರೆ. ಹಾಗೆ ಆ ಐದೂ ಯಜ್ಞವನ್ನು ಮಾಡಬೇಕು. ಗಿಡ ಮರಗಳನ್ನು ನೆಡುವುದರಿಂದ ಹಿಡಿದು, ಅನ್ನದಾನಾದಿಗಳನ್ನು ಮಾಡುವುದರಿಂದ ಹಿಡಿದು, ತಂದೆ ತಾಯಿಗಳನ್ನು ಒಳ್ಳೆಯ ಸಂಸ್ಕಾರವಂತರಾಗಿ ಅವರನ್ನ ಪ್ರೀತಿಯಿಂದ ನೋಡುವುದರಿಂದ ಹಿಡಿದು, ಸಮಾಜದ ಹಿತ, ಪ್ರಾಣಿ ಪಕ್ಷಿಗಳ ಹಿತವನ್ನೆಲ್ಲ ಬಯಸುವ ಒಳ್ಳೆಯ ಕಾರ್ಯವನ್ನು ಮಾಡಲಿಕ್ಕಾಗಿ ಕ್ಷೇತ್ರ ನಮಗೆ ಪ್ರಚೋದನೆ ಕೊಡಬೇಕು. ಅದಕ್ಕೆ ಪೂರಕವಾದ ಸನ್ನಿವೇಶ ಈ ಕ್ಷೇತ್ರದಲ್ಲಿ ಉಂಟಾಗಬೇಕು. ಇಷ್ಟು ಮಾತ್ರವಲ್ಲ, ನಮ್ಮ ನಮ್ಮ ಬದುಕಿನಲ್ಲಿ ಬರುವ ಅನೇಕ ಸಂಕಟಗಳಿಂದ ಭಯಭೀತರಾಗುವ ನಮ್ಮನ್ನು ದೇವರ ಸನ್ನಿಧಿಯಲ್ಲಿ ಆತ್ಮವಿಶ್ವಾಸವನ್ನು ತುಂಬುವಂಥ ಕಾರ್ಯಕ್ಕೂ ಒಳ್ಳೆಯ ಒಂದು ಸನ್ನಿವೇಶ ಉಂಟಾಗುತ್ತದೆ. ಹಾಗಾಗಿ ನಾವೆಲ್ಲರೂ ದೇವರಿಗೆ ಶರಣಾಗಿ ದೇವರು ಕೊಟ್ಟಂತಹ ಸಂಪತ್ತನ್ನು ದೇವರ ಪ್ರೀತ್ಯರ್ಥವಾಗಿ ಬಳಸುತ್ತಾ ದೇವರ ಪ್ರೀತಿ ಭಾಜನರಾಗುವಂತಹ ಅನುಗ್ರಹ ಯೋಗ್ಯ ಬದುಕು ನಮ್ಮದಾಗಲಿ. ಇಂತಹ ದೊಡ್ಡ ಕಾರ್ಯಕ್ಕಾಗಿ ಶ್ರಮಪಟ್ಟ ಇಲ್ಲಿನ ಆಡಳಿತ ಮಂಡಳಿ ಹಾಗೆ ಜೀರ್ಣೋದ್ಧಾರ ಸಮಿತಿಯವರಿಗೆ, ದಾನ ನೀಡಿದ ಸಮಸ್ತ ಭಕ್ತರಿಗೆ ಭಗವಂತ ಎಲ್ಲಾ ರೀತಿಯ ಶ್ರೇಯಸ್ಸನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸುತ್ತಾ ಕೃಷ್ಣಾರ್ಪಣಮಸ್ತು.